Rahul ಗಾಂಧಿಗೂ ವಿಯೆಟ್ನಾಂಗೂ ಇರುವಂತಹ ಸಂಬಂಧ ಏನು? Rahul Gandhi ಪದೇ ಪದೇ ವಿಯೆಟ್ನಾಂಗೆ ಭೇಟಿ ನೀಡ್ತಾ ಇರೋದಾದ್ರೂ ಯಾಕೆ? ಭಾರತ ವಿರೋಧಿ ಜಾರ್ಜ್ ಸೋರೋಸ್ ವಿಯೆಟ್ನಾಂ ಜೊತೆ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಸೋರೋಸ್ಗೆ ಅನುದಾನ ನೀಡುವಂತಹ ಅನೇಕ ಎನ್ಜಿಒಗಳು ಕೂಡ ವಿಯೆಟ್ನಾಂನಲ್ಲಿದೆ. ಮನಮೋಹನ್ ಸಿಂಗ್ ಅವರ ನಿಧನದ ನಡುವೆಯೂ Rahul Gandhi ಅವರಿಗೆ ವಿಯೆಟ್ನಾಂಗೆ ಹೋಗ್ಬೇಕಿತ್ತ? ವಿಯೆಟ್ನಾಂಗೆ ಯಾಕಾಗಿ ಹೋಗ್ತಾರೆ? ಅಲ್ಲಿ ಯಾರನ್ನ ಭೇಟಿ ಮಾಡ್ತಾರೆ? ಹೋಗುವುದು ನಿಮ್ಮ ಹಕ್ಕು ಹೇಗೋ ಪ್ರಶ್ನಿಸುವುದು ನಮ್ಮ ಹಕ್ಕು. ನಮಸ್ಕಾರ. ನಮ್ಮ ದೇಶದ ಯಾವ ಪ್ರಜೆ ಬೇಕಿದ್ರು ಯಾವಾಗ ಬೇಕಿದ್ರು ಸರಿಯಾದ ವೀಸಾ, ಪಾಸ್ಪೋರ್ಟ್ ಇತ್ತು ಅಂತ ಹೇಳಿದ್ರೆ ಯಾವ ದೇಶಕ್ಕೆ ಬೇಕಿದ್ರೂ ಹೋಗಿ ಬರಬಹುದು. ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದ್ರೆ congress ನ ಯುವ ರಾಜಕುಮಾರ Rahul Gandhi ಅವರು ಪದೇ ಪದೇ ವಿಯೆಟ್ನಾಂಗೆ ಭೇಟಿ ನೀಡ್ತಾರಲ್ವಾ? ಯಾಕಾಗಿ ಪದೇ ಪದೇ ವಿಯೆಟ್ನಾಂಗೆ ಭೇಟಿ ನೀಡ್ತಾರೆ? ವಿಯೆಟ್ನಾಂಗೆ ಹೋಗಿ ಯಾರನ್ನ ಭೇಟಿ ಆಗ್ತಾರೆ? ಅಲ್ಲಿಗೆ ಹೋಗಿ ಬಂದ ನಂತರ ಯಾಕೆ ಈ ವಿಚಾರವನ್ನ ಎಲ್ಲರಿಂದಲೂ ಮುಚ್ಚಿಡ್ತಾರೆ? ಯಾಕೆ ಸಾರ್ವಜನಿಕವಾಗಿ ಹೇಳಿಕೊಳ್ಳಲ್ಲ ಅನ್ನುವಂತಹ ಸಂಶಯಗಳು ಬರುತ್ತೆ. ಲಂಡನ್ಗೆ ಹೋದ್ರೆ, ಅಮೆರಿಕಾಗೆ ಹೋದ್ರೆ ಅಲ್ಲಿಗೆ ಹೋಗಿದ್ದು, ಬಂದಿದ್ದು, ಕೂತಿದ್ದು, ನಿಂತಿದ್ದು, ಮಾತನಾಡಿದ್ದು ಎಲ್ಲವನ್ನ ಕೂಡ congress ನವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾರೆ. ಆದ್ರೆ ಇಷ್ಟು ಸಲ ವಿಯೆಟ್ನಾಂಗೆ ಹೋಗಿ ಬಂದಿದ್ದನ್ನ ಮಾತ್ರ ಯಾಕೆ ಗುಟ್ಟಾಗಿಟ್ಕೊಂಡಿದ್ದಾರೆ? ಯಾಕಾಗಿ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲೂ ಇದನ್ನ ಹಂಚಿಕೊಳ್ಳಿಲ್ಲ? ಅಷ್ಟಕ್ಕೂ Rahul Gandhi ಅವರು ಎಷ್ಟು ಸಲ ವಿಯೆಟ್ನಾಂಗೆ ಭೇಟಿ ನೀಡಿದ್ರು? ವಿಯೆಟ್ನಾಂಗೆ ಭೇಟಿ ನೀಡಿದ್ರಲ್ಲಿ ಇರುವಂತಹ ಸಂಶಯಗಳು ಯಾವುದು ಅನ್ನೋದನ್ನ ನೋಡೋಣ. ಜುಲೈ 2024ರಲ್ಲಿ Rahul Gandhi ಅವರು ನವದೆಹಲಿಯಲ್ಲಿ ವಿಯೆಟ್ನಾಂನ ರಾಯಭಾರಿಯನ್ನ ಭೇಟಿ ಮಾಡಿದ್ರು. 2024ರಲ್ಲಿ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಮತ್ತು ಗೌರವ್ ಗೊಗೊಯ್ ನವದೆಹಲಿಯಲ್ಲಿ ವಿಯೆಟ್ನಾಂನ ಪ್ರಧಾನಿ ಫಾಮ್ ಮಿನ್ಹ್ ಚಿನ್ ಅವರನ್ನ ಭೇಟಿಯಾದ್ರು. ವಿಯೆಟ್ನಾಂನ ಪ್ರಧಾನಿ WEF world economy ಫೋರಂನ ಫೌಂಡರ್ ಆಗಿರುವಂತಹ ಕ್ಲಾಸ್ ಶ್ವಾಬ್ ಅವರ ಉತ್ತಮ ಸ್ನೇಹಿತ. ಅದರ ಜೊತೆಗೆ ಇವರು ಈ WEFಗೆ ನಿಯಮಿತವಾದ ಕೊಡುಗೆಯನ್ನ ಆಗಾಗ ನೀಡ್ತಾ ಇರ್ತಾರೆ. ಇದಿಷ್ಟೇ ಅಲ್ಲ, Rahul Gandhi ಅವರು ವಿಯೆಟ್ನಾಂಗೆ ಭೇಟಿ ನೀಡಿದ್ದಕ್ಕಾಗಿ ಯಾಕೆ ಇಷ್ಟೊಂದು ಸಂಶಯ ಬರುತ್ತೆ ಅಂತ ಹೇಳಿದ್ರೆ, ಭಾರತ ವಿರೋಧಿಯಾಗಿರುವಂತಹ ಜಾರ್ಜ್ ಸೋರೋಸ್ ಈ ವಿಯೆಟ್ನಾಂ ಜೊತೆಗೆ ಉತ್ತಮ ಸಂಬಂಧವನ್ನ, ಬಾಂಧವ್ಯವನ್ನ ಹೊಂದಿದ್ದಾರೆ. ವಿಯೆಟ್ನಾಂನಲ್ಲಿರುವ ಫುಲ್ ಬ್ರೈಟ್ ಯೂನಿವರ್ಸಿಟಿ ಜಾರ್ಜ್ ಸೋರೋಸ್ನ ಓಪನ್ ಸೊಸೈಟಿ ಯೂನಿವರ್ಸಿಟಿ ನೆಟ್ವರ್ಕ್ನ ಒಂದು ಭಾಗವೂ ಹೌದು. ಸೋರೋಸ್ಗೆ ಅನುದಾನವನ್ನ ನೀಡ್ತಾ ಇರುವಂತಹ ಅನೇಕ ಎನ್ಜಿಒಗಳು ವಿಯೆಟ್ನಾಂನಲ್ಲಿ ಸಕ್ರಿಯವಾಗಿದೆ. ಕಳೆದ ವರ್ಷ ಫುಲ್ ಬ್ರೈಟ್ ಯೂನಿವರ್ಸಿಟಿಯ ಕೆಲವು ವಿದ್ಯಾರ್ಥಿಗಳು ಮತ್ತು ಈ ಸೋರೋಸ್ನಿಂದ ಫಂಡ್ ಅನ್ನ ಪಡೆದುಕೊಳ್ಳುವಂತಹ ಕೆಲವು ಎನ್ಜಿಒಗಳು ಸೇರಿ ವಿಯೆಟ್ನಾಂನಲ್ಲಿ ಕಲರ್ ರೆವಲ್ಯೂಷನ್ ಅನ್ನ ಮಾಡಬೇಕು ಅನ್ನುವಂತಹ ಸಂಚನ್ನ ರೂಪಿಸಿದ್ರು, ಯೋಜನೆಯನ್ನ ರೂಪಿಸಿದ್ರು ಅನ್ನುವಂತಹ ಆರೋಪವೂ ಇದೆ.
ಈ ಕಲರ್ ರೆವಲ್ಯೂಷನ್ ಅಂತ ಹೇಳಿದ್ರೆ ಪಾಶ್ಚಾತ್ಯ ಮಾದರಿಯ ಪ್ರಜಾಪ್ರಭುತ್ವವನ್ನ ಸ್ಥಾಪಿಸೋದಕ್ಕಾಗಿ ಮಾಡುವಂತಹ ಹೋರಾಟ ಅಥವಾ ಷಡ್ಯಂತ್ರ. ಸೊ ಇವರೆಲ್ಲ ಸೇರ್ಕೊಂಡು ಪಾಶ್ಚಾತ್ಯ ಮಾದರಿಯ ಪ್ರಜಾಪ್ರಭುತ್ವವನ್ನ ಸ್ಥಾಪಿಸುವಂತಹ ಒಂದು ಷಡ್ಯಂತ್ರವನ್ನ ಮಾಡಿದ್ರು. Rahul Gandhi ಅವರು ವಿಯೆಟ್ನಾಂಗೆ ಭೇಟಿ ನೀಡಿದ್ದಕ್ಕೆ ಯಾಕಾಗಿ ಎಲ್ರಿಗೂ ಸಂಶಯ ಬರುತ್ತೆ ಅನ್ನೋದು ಈಗ ನಿಮ್ಗೆ ಅರ್ಥ ಆಗಿರ್ಬೋದು. ಇದಕ್ಕಿಂತಲೂ ಹೆಚ್ಚಾಗಿ ಮನಮೋಹನ್ ಸಿಂಗ್ ಅವರು ತೀರಿಕೊಂಡ ಸಂದರ್ಭದಲ್ಲೂ ಕೂಡ Rahul Gandhi ಅವರು ವಿಯೆಟ್ನಾಂಗೆ ಭೇಟಿ ನೀಡಿದ್ರು. ಸಾಮಾನ್ಯವಾಗಿ ಒಂದು ಫ್ಯಾಮಿಲಿಯಲ್ಲಿ ಯಾರಾದ್ರೂ ಹಿರಿಯ ವ್ಯಕ್ತಿ ತೀರ್ಕೊಂಡಾಗ ಅಥವಾ ಸಾಮಾನ್ಯವಾಗಿ ಯಾರೇ ತೀರ್ಕೊಂಡ್ರು ಕೂಡ ಆ ಫ್ಯಾಮಿಲಿಯವರು ತಮ್ಮೆಲ್ಲ ಕೆಲಸಗಳನ್ನ ಮುಂದೂಡ್ತಾರೆ ಅಥವಾ ಕ್ಯಾನ್ಸಲ್ ಮಾಡ್ತಾರೆ. ಆದ್ರೆ Rahul Gandhi ಅವರು ಮಾತ್ರ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಾಗ್ಲೂ ವಿಯೆಟ್ನಾಂಗೆ ಭೇಟಿ ನೀಡಿದ್ರು. ಯಾಕಾಗಿ ವಿಯೆಟ್ನಾಂಗೆ ಹೋಗ್ತಾ ಇದ್ದೀರಾ ಅಂತ ಪ್ರಶ್ನಿಸಿದಾಗ ಅದು ನನ್ನ ಖಾಸಗಿ ಪ್ರವಾಸ ಅಂತ ಹೇಳಿದ್ರು. ಒಬ್ರು ತೀರ್ಕೊಂಡಾಗ್ಲೂ Rahul Gandhi ಅವರು ಪ್ರೈವೇಟ್ ಆಗಿ ಯಾರನ್ನ ಭೇಟಿ ಆಗೋದಕ್ಕೆ ಹೋಗಿದ್ರು ಅನ್ನೋದನ್ನ ಅವರು ಹೇಳ್ಬೇಕಾಗತ್ತೆ. ನಾವು ನೀವಾದ್ರೆ ಹೇಳ್ಕೊಳ್ಬೇಕಾಗಿಲ್ಲ, ಆದ್ರೆ Rahul Gandhi ಅವರು ಖಂಡಿತವಾಗ್ಲೂ ಹೇಳ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ Rahul Gandhi ಅವರು ಬರೀ Rahul Gandhi ಅಲ್ಲ, ಅವರು congress ಪಕ್ಷದ ಧ್ವನಿ. ಇದಕ್ಕಿಂತಲೂ ಹೆಚ್ಚಾಗಿ congress ಗೆ ಸಂಬಂಧಿಸಿದಂತಹ ಎಲ್ಲಾ ನಿರ್ಧಾರಗಳನ್ನ ತೆಗೆದುಕೊಳ್ಳುವವರು Rahul Gandhi ಅವರೇ. ಇವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಹೌದು. ಸೊ ಇವರು ವಿಯೆಟ್ನಾಂಗೆ ಭೇಟಿ ನೀಡಿದಾಗ ಯಾಕಾಗಿ ವಿಯೆಟ್ನಾಂಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಯಾರನ್ನ ಭೇಟಿ ಮಾಡ್ತಾರೆ ಅನ್ನೋದನ್ನ ಹೇಳ್ಬೇಕಾಗತ್ತೆ ಅಲ್ವಾ? ಈಗ ಮತ್ತೆ Rahul Gandhi ಅವರು ವಿಯೆಟ್ನಾಂಗೆ ಹೋಗ್ತಿದ್ದಾರೆ. ಪ್ರತಿ ಬಾರಿ ಅವರು ಎಲ್ಲಿಗಾದ್ರೂ ಹೋಗುವಾಗ ಫೋಟೋ ವಿಡಿಯೋಗಳನ್ನ ಹಂಚಿಕೊಳ್ಳುವಂತಹ congress ಈಗ ಯಾಕೆ ಮೌನವಾಗಿದೆ? ರಾಕ್ಫೆಲ್ಲರ್, JP Morgan, Boeing ಮತ್ತು US deep state ಜೊತೆ ಸಂಬಂಧವನ್ನ ಹೊಂದಿರುವಂತಹ ಅನೇಕ ಕಂಪನಿಗಳ ಉನ್ನತ ಅಧಿಕಾರಿಗಳೂ ಕೂಡ ವಿಯೆಟ್ನಾಂಗೆ ಭೇಟಿ ನೀಡಲಿದ್ದಾರೆ. ಹಾಗಾದ್ರೆ ಇತ್ತ ಕಡೆಯಿಂದ ಇವರುಗಳು ಹೋಗುವಂಥದ್ದು, ಅತ್ತ ಕಡೆಯಿಂದ Rahul Gandhi ಅವರು ಹೋಗುವಂಥದ್ದು, ಇದೆಲ್ಲ ಕಾಕತಾಳೀಯನ? ಇದೆಲ್ಲ ಕಾಕತಾಳೀಯ ಇರಬಹುದು, ಆದ್ರೆ ಸಂಶಯ ಬರಲ್ವಾ? ಈ ಹಿಂದೆ ಕೂಡ Rahul Gandhi ಅವರು ಚೈನಾಗೆ ತೆರಳಿದ್ರು, ಅಲ್ಲಿ ಹೋಗಿ ಒಂದು ಪತ್ರಕ್ಕೆ ಸಹಿಯನ್ನ ಹಾಕಿದ್ರು. ಆ ವಿಚಾರದ ಬಗ್ಗೆ ಮಾಧ್ಯಮದವರು Rahul Gandhi ಅವರನ್ನ, ಸೋನಿಯಾ ಗಾಂಧಿ ಅವರನ್ನ ಪ್ರಶ್ನಿಸಿದಾಗ್ಲೂ ಕೂಡ ಅವರು ಯಾವುದೇ ರೀತಿಯ ಉತ್ತರವನ್ನ ನೀಡಿರ್ಲಿಲ್ಲ. ಇದುವರೆಗೂ ಕೂಡ ಆ ಒಂದು ಪ್ರಶ್ನೆಗೆ ಇವರು ಉತ್ತರವನ್ನೇ ನೀಡಿಲ್ಲ. ಅಲ್ಲಿ ಹೋಗಿ ಅವರು ರಹಸ್ಯವಾಗಿ ಸಹಿ ಮಾಡುವಂತಹ ವಿಚಾರ ಆದ್ರೂ ಏನಿದೆ? ಅವರು ಈ ರೀತಿಯಾಗಿ ಮಾಡಿದಾಗ ಕುತೂಹಲ ಬರುವಂಥದ್ದು ಸಹಜ, ಎಲ್ಲರಲ್ಲೂ ಪ್ರಶ್ನೆ ಉದ್ಭವ ಆಗುವಂಥದ್ದು ಸಹಜ. Rahul Gandhi ಅವರಿಗೆ ಭೇಟಿ ನೀಡುವಂತಹ ಹಕ್ಕು ಎಷ್ಟಿದೆಯೋ ಅವರನ್ನ ಅನುಮಾನಿಸುವಂತಹ ಹಕ್ಕು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಇದೆ. ಹಾಗಾಗಿ ವಿಯೆಟ್ನಾಂನಲ್ಲಿ ಅಂಥದ್ದೇನಿದೆ, ಯಾಕಾಗಿ ಹೋದ್ರಿ? ನಮ್ಗೆ ಸಾಕಷ್ಟು ಅನುಮಾನಗಳಿವೆ. Rahul Gandhi ಅವರೇ, ದಯವಿಟ್ಟು ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital channel ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.